Hi, hello friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಸ್ತ್ರೀಯರು ಸುರಕ್ಷಿತವಾಗಿ ತೂಕ ಇಳಿಸಿಕೊಳ್ಳಲು ಪರಿಣಾಮಕಾರಿಯಾದ ಮಾರ್ಗಗಳು ಇಲ್ಲಿವೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕೊನೆ ಗಂಟ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಆ ಮಾರ್ಗಗಳು ಯಾವುದು ನೋಡೋಣ. ಸರಳ ಸಲಹೆಗಳು. ಸ್ತ್ರೀಯರು ಪರಿಣಾಮಕಾರಿಯಾಗಿ ತೂಕ ಇಳಿಸಿಕೊಳ್ಳಲು ಇಲ್ಲಿ ಕೆಲವು ಸರಳ ಮಾರ್ಗಗಳನ್ನು ನೀಡಲಾಗಿದೆ. ಅದರಲ್ಲಿ ಫಸ್ಟ್ ಒನ್ ಯಾವುದಂತ ಅಂದರೆ ನಿಯಮಿತವಾದ ವರ್ಕೌಟ್. ಹೌದು ಫ್ರೆಂಡ್ಸ್, ಕಡಿಮೆ ಅವಧಿಯಲ್ಲಿ ನಿಯಮಿತವಾದ ವರ್ಕೌಟ್ ಮಾಡುವುದರಿಂದ ನಮ್ಮ ಮೆಟಬಾಲಿಸಮ್ ಅನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹಾಗೆಯೇ ಹೆಚ್ಚು ಕ್ಯಾಲೋರಿ ಸುಡುವಿಕೆ ಮತ್ತು ತೂಕದ ನಷ್ಟಕ್ಕೆ ಕಾರಣವಾಗುತ್ತದೆ. ಹೌದು ಫ್ರೆಂಡ್ಸ್, ನಾವು ಮಿತವಾಗಿ ಜಿಮ್ ಮಾಡೋದು ಮತ್ತು ಯೋಗ ಮಾಡೋದು ಇದರಿಂದ ಎಲ್ಲ ನಮ್ಗೆ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟು ಸರಳವಾದ ಮಾರ್ಗ ಯಾವುದು ಅಂತ ಅಂದರೆ ಆರೋಗ್ಯಕರ ಕೊಬ್ಬುಗಳು. ಅವಕೋಡಗಳು ಮತ್ತು ಸಲ್ಮಾನ್ಗಳಂತಹ ಆರೋಗ್ಯಕರ ಕೊಬ್ಬನ್ನು ಸೇರಿಸುವುದು ಕೊಲೆಸ್ಟ್ರಾಲ್ಗಳ ಮಟ್ಟವನ್ನು ಮರು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಹೌದು ಫ್ರೆಂಡ್ಸ್, ಇದೇನು ಐಟಮ್ಗಳಿದೆ ಅವನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದ ಕೊಬ್ಬನ್ನ ಕೊಡುತ್ತೆ ಫ್ರೆಂಡ್ಸ್. ಮೂರನೇ ಪಾಯಿಂಟ್ ಏನಂದರೆ ನಿಧಾನವಾಗಿ ತಿನ್ನಿರಿ. ನಿಧಾನವಾಗಿ ಅಗಿಯುವುದು ಮತ್ತು ಕಚ್ಚುವಿಕೆಯ ನಡುವೆ ವಿರಾಮಗಳನ್ನು ತೆಗೆದುಕೊಳ್ಳುವುದರಿಂದ ನಿಮ್ಮ ದೇಹವನ್ನು ಜೀರ್ಣಗೊಳಿಸಲು ಸಮಯವನ್ನು ನೀಡುತ್ತದೆ. ನಾವು ಬೇಗ ಬೇಗ ಅರ್ಜೆಂಟಲ್ಲೆಲ್ಲ ನಾವು ನಮ್ಮ ಕೆಲಸದ ಗಡಿಬಿಡಿಲೆಲ್ಲ ಏನು ಮಾಡ್ತೀವಿ ಅಂದರೆ ನಿಧಾನಕ್ಕೆ ತಿನ್ನೋಕ್ಕೆ ಟೈಮೇ ಸಿಗದಿರೋ ಕಾರಣ ಏನು ಅಂದರೆ ಬೇಗ ಬೇಗ ಒಂದೊಂದು ಸತಿ ನುಂಗೇ ಬಿಡ್ತೀವಿ. ಎಷ್ಟೇ ಬಿಸಿ ಇರಲಿ ನುಂಗ್ಬಿಟ್ಟು ನಮ್ಮ ಕೆಲ್ಸಕ್ಕೆ ಹೋಗೋ ಪ್ರೆಷರಲ್ಲಿ ನಮಗಿರೋ ಟೆನ್ಷನಲ್ಲಿ ನುಂಗೇ ಬಿಡ್ತೀವಿ. ಈ ಥರ ಎಲ್ಲ ಮಾಡೋದು ತಪ್ಪು ಫ್ರೆಂಡ್ಸ್. ಇನ್ನು ನೆಕ್ಸ್ಟು ಸರಳವಾದ ವಿಧಾನ ಯಾವುದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಕಡಿಮೆ ಕ್ಯಾಲೋರಿ ತಿಂಡಿ. ಪ್ರಯಾಣ ಮಾಡುವಾಗ ಸಾಧ್ಯವಾದಷ್ಟು ಡ್ರೈ ಫ್ರೂಟ್ಸ್ ಅಥವಾ ಕ್ಯಾರೆಟ್, ಸೌತೆಕಾಯಿಯಂತಹ ತರಕಾರಿಗಳನ್ನು ತಿನ್ನಿರಿ. ಏಕೆಂದರೆ ಒಬ್ಬೊಬ್ಬರಿಗೆ ಆರೋಗ್ಯ ಸರಿಯಾಗಿ ಆಗದೆ ವಾಮಿಟ್ ಆಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಈ ಥರ ಫುಡ್ ತೊಗೊಳೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟ್ ಏನು ಅಂತಂದರೆ ಕೆಫಿನು ಸೇರಿಸಿ. ಆಹಾರದಲ್ಲಿ ಕೆಫಿನ್ ಅನ್ನು ಸೇರಿಸುವುದರಿಂದ ನಿಮ್ಮ ಚಯಾಪಚಯವನ್ನು ಪ್ರಾರಂಭಿಸಬಹುದು ಮತ್ತು ದಿನವಿಡೀ ಕ್ಯಾಲೋರಿ ಸುಡುವಂಥ ಪ್ರಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಹೌದು ಫ್ರೆಂಡ್ಸ್, ಈಗ ನಾವು ಆಲ್ಮೋಸ್ಟ್ ಒದ್ದಾಡೋದೇ ನಮ್ಮ ದೇಹದಲ್ಲಿರೋ ವೇಸ್ಟ್ ಕ್ಯಾಲೋರಿಗಳು ಸುಡಲಿ ಅಂತ. ಈ ಥರ ಕೆಫಿನ್ಗಳನ್ನ ಸೇರಿಸೋದ್ರಿಂದ ನಮ್ಮ ದೇಹದಲ್ಲಿ ಕ್ಯಾಲೋರಿಗಳು ಬರ್ನ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡೋಣ ಬನ್ನಿ, ಹೊರಗಿನ ತಿಂಡಿಗಳನ್ನು ತಿನ್ನೋದನ್ನ ತಪ್ಪಿಸ್ಬೇಕು. ಇದು ಆರೋಗ್ಯಕರವಾಗಿ ಶಾಪಿಂಗ್ ಮಾಡಲು ನಿಮ್ಮನ್ನು ಒತ್ತಾಯಿಸುತ್ತದೆ ಮತ್ತು ಸ್ಥಳೀಯ ಫಾಸ್ಟ್ಫುಡ್ ರೆಸ್ಟೋರೆಂಟ್ಗಳನ್ನು, ತಡರಾತ್ರಿಯ ಚಾಟ್ಸ್ಗಳನ್ನು ತಡೆಯುತ್ತದೆ. ಚಾಟ್ಸ್ ತಿನ್ನೋದು ಕಡಿಮೆ ಮಾಡೋದ್ರಿಂದನೂ ಸಹ ನಮ್ಮ ವೆಯ್ಟ್ ಲಾಸ್ನ ಮಾಡ್ಬೋದು. ಇನ್ನು ನೆಕ್ಸ್ಟು ಸರಳವಾದ ಮಾರ್ಗ ಅಂದರೆ ವಾಕಿಂಗ್ ಮಾಡಿ. ಹೆಚ್ಚುವರಿ ಕಾರ್ಡಿಯೋ ಪ್ರತಿದಿನ ನೂರಾರು ಹೆಚ್ಚುವರಿ ಕ್ಯಾಲೋರಿಗಳನ್ನು ಬರ್ನ್ ಮಾಡುತ್ತದೆ. ಹೌದು, ನಾವು ಅಟ್ಲೀಸ್ಟ್ ಒಂದು ದಿನಕ್ಕೆ 30 ಮಿನಿಟ್ಸ್ ಆದ್ರು ವಾಕಿಂಗ್ ಮಾಡಬೇಕು. ಈ ವಾಕಿಂಗ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿರೋ ಕೊಬ್ಬಿನ ಅಂಶ ಕರಗಿ ನಮಗೆ ಹೆಲ್ತಿಯಾಗಿ ಇರೋ ಥರ ಮಾಡುತ್ತೆ ಫ್ರೆಂಡ್ಸ್. ಈ ವಾಕಿಂಗ್ ಅನ್ನೋದು ತುಂಬ ಸರಳವಾದ ವಿಧಾನ ಆಗಿದೆ. ಇನ್ನು ನೆಕ್ಸ್ಟ್ ವಿಧಾನ ನೋಡೋಣ ಬನ್ನಿ ಫ್ರೆಂಡ್ಸ್. ಉತ್ತಮ ನಿದ್ದೆ.
ಹೌದು ಫ್ರೆಂಡ್ಸ್, ಇದು ಕ್ಯಾಲೋರಿಗಳನ್ನು ಸುಡುವುದು ಸೇರಿದಂತೆ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ನಿಮಗೆ ಸಹಾಯ ಮಾಡುತ್ತದೆ. ಅಂದರೆ ಅತಿಯಾಗಿ ನಿದ್ದೆ ಮಾಡೋದು ತಪ್ಪು. ಹೌದು ಫ್ರೆಂಡ್ಸ್, ನಿಜ. ಅತಿಯಾದರೆ ಅಮೃತನೂ ವಿಷ ಅನ್ನೋದು ಇದಕ್ಕೇ. ಅತಿಯಾಗಿ ನಿದ್ದೆ ಮಾಡೋಕ್ಕೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ. ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ನಿದ್ದೆ ಮಾಡೋದ್ರಿಂದ ನಮಗೆ ಇಷ್ಟು ಕ್ಯಾಲೋರಿನೂ ಬರ್ನ್ ಆಗುತ್ತೆ. ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸೂಪರ್ ಅಂತ ಕಮೆಂಟ್ ಮಾಡಿ. Watching the next video.